ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೇರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಅನುಕೂಲವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಮಾನವ ಇತಿಹಾಸದಲ್ಲಿ ಚಿನ್ನ ಬರೀ ಒಂದು ಲೋಹ ಅಲ್ಲ, ಅದು ನಮ್ಮ ಸಂಸ್ಕೃತಿ ಮತ್ತು ಆರ್ಥಿಕ ಭದ್ರತೆಯ ಸಂಕೇತ. ಕಷ್ಟಕಾಲಕ್ಕೆ ಹೆಗಲು ಕೊಡುವ ಆಪದ್ಬಾಂಧವ ಈ ಚಿನ್ನ ಇಂದಿಗೂ ಹೂಡಿಕೆದಾರರ ಮೊದಲ ಆಯ್ಕೆಯಾಗಿದೆ. ಜಾಗತಿಕ ರಾಜಕೀಯ ಏರಿಳಿತಗಳು ಮತ್ತು ಹಣದುಬ್ಬರದ ನಡುವೆ ಚಿನ್ನದ ಮೌಲ್ಯ ದಿನದಿಂದ ದಿನಕ್ಕೆ ಹೊಸ ಎತ್ತರಕ್ಕೆ ಏರುತ್ತಿದೆ. ಹಾಗಾದರೆ ಇಂದು ನಮ್ಮ ಕರ್ನಾಟಕದಲ್ಲಿ ಹಳದಿ ಲೋಹದ ಬೆಲೆ ಎಷ್ಟಿದೆ ನೋಡೋಣ ಬನ್ನಿ. ಈ ಮಾಹಿತಿಯು GST, wastage, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿದೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನಿನ್ನೆಗಿಂತ ಇಂದು ಸಹ ಭಾರೀ ಏರಿಕೆಯನ್ನು ಕಂಡಿರುವಂಥದ್ದು, ಗಗನಕ್ಕೆ ಏರಿರುವಂಥದ್ದು. 24 ಕ್ಯಾರೆಟ್ ಚಿನ್ನ 1 ಗ್ರಾಂ ಬೆಲೆ ಇಂದು 13,528 ರು, ಏರಿಕೆ 110, ನಿನ್ನೆಗಿಂತ 110 ರೂಪಾಯಿ ಏರಿಕೆಯನ್ನು ಕಂಡಿರುವಂಥದ್ದು. 22 ಕ್ಯಾರೆಟ್ ಚಿನ್ನ 1 ಗ್ರಾಂ ಅಂದರೆ ಆಭರಣ ಚಿನ್ನದ ದರ ಇಂದು 12,400 ರೂಪಾಯಿ, 100 ರೂಪಾಯಿ ನಿನ್ನೆಗಿಂತ ಏರಿಕೆಯನ್ನು ಕಂಡಿರುವಂಥದ್ದು. 18 ಕ್ಯಾರೆಟ್ ಚಿನ್ನ 1 ಗ್ರಾಂ ಇಂದಿನ ದರ 10,146 ರು, ನಿನ್ನೆಗಿಂತ ಇಂದಿಗೆ 82 ರು ಏರಿಕೆಯನ್ನು ಕಂಡಿರುವಂಥದ್ದು. ಬೆಳ್ಳಿಯ ಮಾರುಕಟ್ಟೆ ಸಹ ಗಗನಕ್ಕೇರಿದೆ. ನಿನ್ನೆಗಿಂತ ಇಂದು ಸಹ 5 ರೂಪಾಯಿ ಏರಿಕೆ ಕಂಡಿರುವಂಥದ್ದು 1 ಗ್ರಾಂಗೆ. ಅಲ್ಲಿಗೆ 1 ಕೆಜಿಯ ಬೆಳ್ಳಿ ದರ, ಇಂದಿನ ಬೆಳ್ಳಿ ದರ 2,19,000 ರೂಪಾಯಿ. ನಿನ್ನೆ 2,14,000 ರೂಪಾಯಿ ಇತ್ತು 1 ಕೆಜಿ ಬೆಳ್ಳಿ ದರ. ಸೊ 1 ಗ್ರಾಂ ಬೆಳ್ಳಿಯ ಇಂದಿನ ದರ 219 ರೂಪಾಯಿ ಆಗಿದೆ. ನಿನ್ನೆಗಿಂತ 5,000 ರೂಪಾಯಿ ಏರಿಕೆಯನ್ನು ಕಂಡಿರುವಂಥದ್ದು. ಇನ್ನು ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರುವ ಇಂಧನ ದರಗಳ ವಿಚಾರಕ್ಕೆ ಬಂದರೆ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ, ಸ್ಥಿರತೆಯನ್ನು ಕಾಯ್ದುಕೊಂಡಿವೆ. 103 ರೂಪಾಯಿ 54 ಪೈಸೆ 1 ಲೀಟರ್ ಪೆಟ್ರೋಲ್ ದರ, 90 ರೂಪಾಯಿ 3 ಪೈಸೆ 1 ಲೀಟರ್ ಡೀಸೆಲ್ ದರ. ಕೊನೆಯದಾಗಿ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅತ್ಯಂತ ಮುಖ್ಯವಾದ ರೂಪಾಯಿ ಮತ್ತು ಡಾಲರ್ ವಿನಿಮಯ ದರ ನೋಡೋದಾದರೆ ಇಂದು ಭಾರತೀಯ ರೂಪಾಯಿ ಮೌಲ್ಯ ಡಾಲರ್ ಎದುರು 89 ರೂಪಾಯಿ 67 ಪೈಸೆಗೆ ವಹಿವಾಟನ್ನು ನಡೆಸ್ತಿದೆ. ಚಿನ್ನ ಮತ್ತು ಬೆಳ್ಳಿ ದೀರ್ಘಕಾಲದ ಹೂಡಿಕೆಗೆ ಉತ್ತಮವಾಗಿದ್ದರೂ ಸಹ ಸದ್ಯದ ಬೆಲೆ ಏರಿಕೆಯು ಖರೀದಿದಾರರಿಗೆ ಕೊಂಚ ಹೊರೆಯಾಗಿದೆ. ಹೂಡಿಕೆ ಮಾಡುವ ಮುನ್ನ ಮಾರುಕಟ್ಟೆಯ ಚಲನವಲನಗಳನ್ನು ಗಮನಿಸುವುದು ಸೂಕ್ತ ಅಂತಲೇ ಹೇಳ್ಬೋದು. ಸೊ ನಾವು ಪ್ರತಿನಿತ್ಯ ಚಿನ್ನದರ, ಬೆಳ್ಳಿ ದರವನ್ನು ಕಳೆದ ಒಂದು 9 ತಿಂಗಳಿಂದ ಸಹ ನೀಡ್ತಾ ಇದ್ದೀವಿ ನಮ್ಮ ಪ್ರೇಕ್ಷಕರಿಗೆ, ಕನ್ನಡ ಜನತೆಗೆ. ಸೊ ಕಳೆದ ಒಂದು 8ರಿಂದ 9 ತಿಂಗಳಿಂದ ಇತ್ತೀಚೆಗೆ ಚಿನ್ನ ಮತ್ತು ಬೆಳ್ಳಿ ದರದಲ್ಲಿ ಭಾರಿ ಗಗನಕ್ಕೆ ಏರಿರುವಂಥದ್ದು. ಚಿನ್ನ ಕನಿಷ್ಠ 4,500ರಿಂದ 6,000ಕ್ಕೆ ಜಸ್ಟ್ 9 ತಿಂಗಳಲ್ಲೇ ಏರಿಕೆಯನ್ನು ಕಂಡಿರುವಂಥದ್ದು 1 ಗ್ರಾಂ ಬೆಲೆ. ಸೊ ಆದ್ದರಿಂದ ನೀವು ಸಹ ಮಾರುಕಟ್ಟೆಯ ಟ್ರೆಂಡನ್ನು ನೋಡಿಕೊಂಡು ಹೂಡಿಕೆ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನು ತಿಳ್ಕೊಂಡು ಚೆಕ್ ಮಾಡಿಕೊಂಡು ನೀವು ಹೂಡಿಕೆ ಮಾಡೋದು ಉತ್ತಮ. ಹಾಗೆಯೇ ಆಭರಣ ಪ್ರಿಯರಂತೂ ಈಗಲೇ ಗಗನಕ್ಕೇರ್ತಿದೆ, ಇನ್ನು ಮುಂದೆ ಮುಂದೆ ಹೆಚ್ಚಾಗ್ತಿದೆ. ಆದ್ದರಿಂದ ನೀವು ಶುಭ ಸಮಾರಂಭಕ್ಕೆ ಅಂದರೆ ಮದುವೆ, ಯಾವುದಾದ್ರೂ ಕಾರ್ಯಗಳಿಗೆ ಚಿನ್ನ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಕಾರ್ಯಗಳು ಮಾಡಬೇಕಾದ್ರೆ ತಗೊಳ್ಳೋದಕ್ಕಿಂತ ಮೊದಲು ಈಗಲೇ ನೀವು ಹಣಕಾಸು ತೊಂದರೆ ಇಲ್ಲ ಅಂತಂದರೆ ಈಗಲೇ ತೆಗೆದಿಟ್ಕೊಳ್ಳೋದು ಆಭರಣ ಚಿನ್ನವನ್ನು ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಬಾಯ್ ಬಾಯ್.